ನಂದಿ ಬಸವೇಶ್ವರ ಮಹಾರಾಜಕ್ಕೆ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುರ್ಲೇಖನ ಬಿದ್ದು ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸರ್ವಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುವರೆಯರಾಗಿರ್ತಕ್ಕಂಥ ಬೀರಲಿಂಗೇಶ್ವರರ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಲ್ಲಿಸಿ, ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಸನ್ನಿಧಾನಕ್ಕೆ ಅನಂತ ಕೋಟಿ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ನಾಡಿನ ಬಸವಾದಿ ಶರಣರಲ್ಲಿ, ಸೂಫಿ ಸಂತರಲ್ಲಿ ನಡೆದಾಡು ದೇವರು ಸಿದ್ದೇಶ್ವರ ಪಂಗಳವರ ಪಾದ ಪದ್ಮಗಳಿಗೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನ ಸಮರ್ಪಿಸಿ, ನಿಮ್ಮೂರ ಆರಾಧ್ಯ ದೈವ ಬಂದ ಭಕ್ತರ ಬಂಧನ ಅಳಿಸುವ ಮಹಾನ್ ಚೇತನಾಗಿ ಬೆಳಗುವಂತ ನಂದಿ ಬಸವೇಶ್ವರರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಎನ್ನ ಶಿರಸಾಷ್ಟಾಂಗ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ, ಗುಡ್ಡದ ಬಸವೇಶ್ವರರಲ್ಲಿ ತಾಯಿ ಲಗಮಾದೇವಿಯ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ಶರಣೆಂದು, ಒಂದು ತಿಂಗಳ ಕಾಲ ನಿರಂತರವಾಗಿ ಕಲಬುರಗಿಯ ಶರಣ ಬಸವೇಶ್ವರರ ಪುರಾಣ ಮಂಗಲ ಕಾರ್ಯಕ್ರಮ ಹಾಗೂ ಸಹಸ್ರ ದೀಪೋತ್ಸವದ ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಧಿಕಾರಿ ವರ್ಗಕ್ಕೂ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಹೆಗಡಿಹಾಳದ ಎಲ್ಲ ಶರಣು ತಾಯಿ ತಂದೆಯರಿಗೆ ಎನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಬಹಳ ವಿಶೇಷವಾಗಿರ್ತಕ್ಕಂಥ ಈ ಸಂದರ್ಭ, ಯಾಕಂದ್ರೆ ಆಗ್ಲೇ ಗೌಡ್ರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಮ್ಮೂರವರೇ ಆಗಿರ್ತಕ್ಕಂಥವ್ರು ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಅನಿಸ್ತು. ನಮ್ಮ ಮೂಲ ಊರು ಹುಲಜಂತಿ ಆಗಿದ್ರು ಕೂಡ ನಾನು ಹುಟ್ಟಿರ್ತಕ್ಕಂಥ ಊರು ಯಾವ್ದಾದ್ರಂದ್ರೆ ಅದು ಹೆಗಡಿಹಾಳ ಅನ್ನುವಂತ ಹೆಮ್ಮೆ ನನಗೈತೆ. ಇದೇ ಲಗಮಾದೇವಿಯ ಅಂಗಳದೊಳಗ ಹುಟ್ಟಿ ವಿಜಯಪುರ ಜಿಲ್ಲೆಯ ಮಹಾಲೈನಾಪುರದೊಳಗ ಬೆಳೆದು ಈ ಭಾಗಕ್ಕೆ ಋಣ ಹೆಂಗೈತಿ ಅಂತಂದ್ರ, ಈ ಭಾಗದೊಳಗ ಗುಡದೈ ಸ್ವಾಮಿಗಳಂತಿದ್ರು, ಈ ಊರಿನ ಕಳಸದ ರೀತಿ ಒಳಗಿದ್ರು. ಅವ್ರದ್ದು ನಮ್ಮ ತಂದೆಯವ್ರದ್ದು ಬಾಂಧವ್ಯ ಒಂದು 35-40 ವರ್ಷದ ಬಾಂಧವ್ಯ ಇತ್ತು. ಲಿಂಗೈಕ್ಯರಾಗಿರ್ತಕ್ಕಂಥ ಗುಡದೈ ಸ್ವಾಮೀಜಿಗಳು ಕೂಡ ಅನೇಕ ರೀತಿ ಒಳಗ ನನಗೆ ಆಧ್ಯಾತ್ಮಿಕವಾಗಿ ಆಧ್ಯಾತ್ಮಿಕದ ಅನುಭವ ಕೊಡೋದ್ರೊಳಗ ಬಹಳ ಪ್ರಮುಖರಾಗಿರ್ತಕ್ಕಂಥವ್ರು ನನ್ನ ಜೀವನಕ್ಕ ಗುಡದೈ ಸ್ವಾಮಿಗಳು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊತೇನೆ.
ಅದೇ ರೀತಿಯಾಗಿ ಅವರ ಚಿರಂಜೀವಿ ಕೂಡ ಬಹಳ ಆಧ್ಯಾತ್ಮಿಕ ಲೋಕದೊಳಗೆ ಬೆಳಿಲಿಕ್ಕೆತ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಅವ್ರ ಜೊತೆಗಿರಲಿ. ಇವತ್ತಿನ ದಿನ ನಂದಿ ಬಸವೇಶ್ವರ ಜಯಂತಿ, ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ, ಶರಣ ಬಸವೇಶ್ವರರ ಪುರಾಣ ಬಹಳ ಅದ್ಭುತವಾಗಿ ನಿಮ್ಮೆಲ್ಲರಿಗೂ ಕೂಡ ಮಣಮುಟ್ಟು ಹಂಗ ಪ್ರವಚನವನ್ನ ಶಾಸ್ತ್ರಿಗಳು ಹೇಳಿದ್ದಾರೆ. ಯಾಕಂದ್ರೆ ನಾವು ಕೂಡ ಗಮನಿಸಿದ್ದೀವಿ. ಯಾಕಂದ್ರ ಈ ಊರು ಹೆಂಗೈತೆ ಅಂದ್ರೆ ಆಧ್ಯಾತ್ಮಿಕ ಕಳಸವಾಗಿರ್ತಕ್ಕಂಥ ಊರು. ಇಲ್ಲಿ ಭಕ್ತಿಗೆ ಯಾವ ಬರವೂ ಇಲ್ಲತಕ್ಕಂಥ ಊರು ಅದು ನನ್ನ ಹೆಗಡಿಹಾಳ ಊರು ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಬಹಳ ಜನ ತಾಯಂದಿರು ಕುಡ್ಕೊಂಡಿದ್ದೀರಿ. ಈ ಆಧ್ಯಾತ್ಮಿಕದ ಧರ್ಮ ಸಭೆಯ ಮುಖೇನವಾಗಿ ನಾವೆಲ್ಲರೂ ಕೇಳಿಕೊಳ್ಳೋದು ಏನಂದ್ರ, ಭವ್ಯ ಭಾರತ ಧರ್ಮದ, ಭವ್ಯ ಭಾರತ ದೇಶದ ಸನಾತನ ಸಂಸ್ಕೃತಿ ಸಾರುವಂತಾದ ಏನಾದ್ರೂ ಇದ್ರೆ ನಮ್ಮೆಲ್ಲ ಮಕ್ಕಳಿಗೂ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ರಿ ಅಂತ ನಾವೆಲ್ಲ ಹೇಳ್ತೀವಿ. ಕೇವಲ ಶಿಕ್ಷಣ ಒಂದು ಕೊಟ್ರೆ ಸಾಲಂಗಿಲ್ಲ. ಇವತ್ತಿನ ಜಗತ್ತು ಹೆಂಗಾಗ್ಬಿಟ್ಟದಂದ್ರ, ನಮ್ಮ ಮಕ್ಕಳಿಗೆ ಬಾಲ್ಯದೊಳಗ ಹಾಸ್ಟೆಲ್ ಹಾಕ್ತೇವಿ, ಮಕ್ಕಳು ಬೆಳೆದ ಮ್ಯಾಗ ತಾಯಿ ತಂದೆಯರನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಾರ. ಯಾಕೆ ವೃದ್ಧಾಶ್ರಮಕ್ಕೆ ಕಳಿಸ್ತಾರಂತಂದ್ರ ಅವ್ರಿಗೆ ಕೊರತೆ ಆಗಿರ್ತಕ್ಕಂಥದ್ದು ಸಂಸ್ಕಾರ. ಆ ಸಂಸ್ಕಾರದ ಕೊರತೆಯನ್ನ ಈಡೇರಿಸಬೇಕಾಗಿ.